ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಒಂದು ರುಚಿಯಾದ ಚಿತ್ರಾನ್ನದ ರೆಸಿಪಿನ ತೋರಿಸ್ಲಿಕತ್ತೀನಿ. ಅಂದ್ರೆ ಪುಂಡಿ ಸೊಪ್ಪಿಂದ ಚಿತ್ರಾನ್ನ ಹೆಂಗೆ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಏನೇನು ಹಾಕಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಮುಂದೆ ನೋಡ್ಕೊಂಬರೋಣ ಅಂತ. ಇಲ್ಲೇ ಒಂದು ಬುಟ್ಟಿ ಒಳಗೆ ನಾನು ನೀರು ಕುದಿಲಿಕ್ಕಿಟ್ಟೇನಿ. ಇದಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ಒಂದು ಹಿಡಿಯಷ್ಟು ಪುಂಡಿ ಸೊಪ್ಪು ಹಾಕೊಳಕತ್ತೀನಿ. ಸ್ವಚ್ಛವಾಗಿ ತೊಳೆದು ಹಾಕ್ಕೊಂಡೀನಿ ಇದನ್ನ. ಈಗ ಇದನ್ನ ಇದಕ್ಕೆ ಹಾಕೋಣ. ಇಲ್ಲ ನೋಡ್ರಿ, ಸೊಪ್ಪೆಲ್ಲ ಬಂದದ. ಮೆಣಸಿನ್ಕಾಯಿನೂ ಇಷ್ಟು ಬಿಸಿನೀರಿಗೆ ಇಷ್ಟು ಬೆಂದ್ರೆ ಸಾಕಾಗ್ತದೆ. ಈಗ ನಾ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇದನ್ನೇನದ ಒಂದು ಜಾಲರಿ ಬುಟ್ಟಿಗೆ ಬಸಿ ಹಾಕೋಣ. ಇಲ್ಲೇ ಒಂದು ಮಿಕ್ಸರ್ ಜಾರ್ ತೊಗೊಂಡು ನಾನು. ಇದೇನಾದ ನಾವು ಬಸಿ ಹಾಕ್ಕೊಂಡಿರ್ತೀವಲ್ಲ ಪುಂಡಿ ಸೊಪ್ಪು ಬೇಯಿಸಿತ್ತು, ಅದನ್ನು ಏನದ ಇದಕ್ಕೆ ಹಾಕ್ಕೊಂಡು ರುಬ್ಕೊಂಬರೋಣ. ಈಗ ಇಲ್ಲೇ ಒಂದು ಚಮಚ ಜೀರಿಗೆ ಹಾಕೊಳ್ಕತ್ತೀನಿ, ತುಂಡಷ್ಟು ಬೆಲ್ಲ ಹಾಕೊಳ್ಕತ್ತೀನಿ. ಈಗ ಇದನ್ನೇನದ ರುಬ್ಕೊಂಬರೋಣ. ನೋಡಿರಿ, ರುಬ್ಕೊಂಬಂದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಬಾಣಲೆ ಇಟ್ಕೊಂಡು ಗ್ಯಾಸ್ ಹತ್ತಿಸಿ ಎಣ್ಣೆ ಹಾಕೋಣ. ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಒಂದು ಚಮಚ ಕಡಲೆಬೇಳೆ ಹಾಕಕತ್ತೀನಿ. ಒಂದು ಚಮಚ ಉದ್ದಿನಬೇಳೆ ಹಾಕೋಣ. ಒಂದು ಸಣ್ಣ ಚಮಚದಲ್ಲಿ ಸಾಸಿವೆ ಹಾಕೊಳಕತ್ತೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೋಣ. ಈಗಲೇ ಎರಡು ಚಮಚದಷ್ಟು ಶೇಂಗಾ ಕಾಳು ಹಾಕೊಳಕತ್ತೀನಿ. ಇದು ಒಂಚೂರು ಕೆಂಪಾಗೋವರೆಗೂ ಕೈ ಆಡಿಸ್ಕೋಣ. ಇಲ್ಲಿ ಎರಡು ಎಸಳು ಏನದ ಕರಿಬೇವು ಹಾಕೊಳಕತ್ತೀನಿ. ಒಂದು ಒಣ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಈಗ ಹಿಂಗೆ ಹಾಕೋಣ. ಇದೊಮ್ಮೆ ಕೈ ಆಡಿಸೋಣ. ಈಗ ಇದಕ್ಕೆ ನೋಡ್ರಿ, ಎಲ್ಲ ಇದು ಕೆಂಪಾಗ್ಯದ. ಶೇಂಗಾ, ಇದು ಕಡಲೆಬೇಳೆ, ಉದ್ದಿನಬೇಳೆ, ಇದೇನು ನಾವು ರುಬ್ಕೊಂಡಿರ್ತೀವಲ್ಲ ಪುಂಡಿ ಸೊಪ್ಪಿಂದ ಪೇಸ್ಟ್, ಅದನ್ನ ಹಾಕೋಣ. ಈಗ ಇದಕ್ಕೆ ಇಲ್ಲೇ ಹಾಕೊಳಕತ್ತೀನಿ ಅಷ್ಟನ್ನು. ಈಗ ಇದನ್ನ ಒಮ್ಮೆ ಏನದ ಕೈ ಆಡಿಸೋಣ. ಈಗೇನಾದ್ರ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ.
ಎಲ್ಲ ಏನದ ಮಿಕ್ಸ್ ಮಾಡ್ಕೊಂಡೇನಿ ನೋಡ್ರಿ. ಇದನ್ನೇನಾದ್ರೆ ನೀವು ಗೊಜ್ಜು ಬೇಕಂದ್ರೆ ಸ್ವಲ್ಪ ತೆಗೆದಿಟ್ಕೊಂಡು ಎಷ್ಟು ಬೇಕು ಅಷ್ಟು ಅನ್ನ ಕಲ್ಸ್ಕೊಬೋದು. ಹಿಂಗೆ ಮಾಡಿಟ್ಕೊಂಡು ಬೇಕಾದಾಗ ನೀವು ಚಿತ್ರಾನ್ನ ಮಾಡ್ಕೋಬೋದು. ಇದಕ್ಕೆ ಉಪ್ಪು ಹಾಕೋಣ, ಮಿಕ್ಸ್ ಮಾಡ್ಕೊಂಡಿಲ್ಲ ನಾನು. ಇಲ್ಲಿ ನೋಡ್ರಿ, ಅನ್ನನೂ ರೆಡಿ ಆಗ್ಯದೆಲ್ಲ. ಈಗೇನದ ಒಗ್ಗರಣೆಗೆ ಹಾಕಿ ಕಲಿಸ್ಕೊಂಡಿದ್ದನ್ನು ಇಲ್ಲಿ ಅನ್ನ ಹಾಕೊಳಕತ್ತೀನಿ ನಾನು. ಮಿಕ್ಸ್ ಮಾಡ್ಕೊಂಡಿಲ್ಲ ನಾನು. ಅನ್ನ ಚೂರು ಉದುರಿದ್ರೆ ಚಲೋ ಅನ್ನಿಸ್ತದೆ. ಈಗ ನೋಡ್ರಿ, ಮೇಲೆ ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಏನದ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ನೋಡಿರಲ್ಲ, ಚಿತ್ರಾನ್ನ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ನೀವು ಇದೇನಾದ್ರು ಮಕ್ಕಳಿಗೆ ಡಬ್ಬಿಗೆ ಹಾಕ್ಲಿಕ್ಕಾತು, ಮನೆಯೊಳಗೆ ಊಟಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಹುಳಿ ಹುಳಿಯಾಗಿ ನಿಮ್ಗೆ ಎಷ್ಟು ಖಾರ ಅದು ನೋಡಿ ಬೇಕಂತ ಹಾಕೋಬೋದು. ಇದನ್ನು ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.